Jungle. Audio Jungle.
Bharat ಸರ್ಕಾರದ ಪರಿಸರ, ಜೀವಶಾಸ್ತ್ರ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯದ ನಿರ್ದೇಶನದ ಮೇರೆಗೆ ಸೆಪ್ಟೆಂಬರ್ ಹನ್ನೊಂದರಂದು ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನ ಆಚರಿಸಲಾಗುತ್ತದೆ ಎಂದು ಸಿಎಂ ಸಿದ್ದರಾಮಯ್ಯ ಅವರು ತಿಳಿಸಿದರು. ಇನ್ನು ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ಅರಣ್ಯ ಭವನದಲ್ಲಿ ಅರಣ್ಯರ ಹುತಾತ್ಮ ದಿನಾಚರಣೆ ಶ್ರದ್ಧಾಂಜಲಿ ಸಲ್ಲಿಸಿ ಮಾತನಾಡಿದ ಅವರು, ಸಾವಿರದ ಏಳುನೂರ ಮೂವತ್ತರ ಸೆಪ್ಟೆಂಬರ್ ಹನ್ನೊಂದರಂದು ಜೋಧ್ಪುರದ ಮಹಾರಾಜ ಅಭಯ್ ಸಿಂಗ್ನ ಹೊಸ ಅರಮನೆ ನಿರ್ಮಾಣಕ್ಕೆ ಕೇಸರಿ ಪ್ರಾಂತ್ಯದಲ್ಲಿ ಬೆಳೆದಿದ್ದ ಮರಗಳನ್ನು ಕಡಿಯಲು ವಿರೋಧಿಸಿದ ಬಿಷ್ಣೋಯಿ ಸಮುದಾಯದ ಮುನ್ನೂರ ಅರವತ್ಮೂರು ಪುರುಷ, ಮಹಿಳೆ ಮತ್ತು ಮಕ್ಕಳನ್ನು ಸೈನಿಕರಿಂದ ಹತ್ಯೆಗೈಯಲಾಯಿತು. ಮರಗಳ ರಕ್ಷಣೆಗಾಗಿ ಬಲಿದಾನ ಮಾಡಿದ ಬಿಷ್ಣೋಯಿಗಳ ತ್ಯಾಗ ಮತ್ತು ಬಲಿದಾನವನ್ನು ಸ್ಮರಿಸಲು ಭಾರತ ಸರ್ಕಾರ ಈ ದಿನವನ್ನು ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನವೆಂದು ಘೋಷಿಸಿದೆ. ಹುತಾತ್ಮರ ಕುಟುಂಬಕ್ಕೆ ನೆರವಾಗಲು ಅರಣ್ಯ ಹುತಾತ್ಮರ ದಿನಾಚರಣೆ ಸಮಿತಿಯನ್ನು ರಚಿಸಿದ್ದು, ಸದರಿ ಸಮಿತಿಗೆ ನಿಧಿಯನ್ನು ವಿವಿಧ ಅರಣ್ಯ ವೃತ್ತಗಳಿಂದ ಮತ್ತು ವೈಯಕ್ತಿಕ ದೇಣಿಗೆಗಳನ್ನು ಸ್ವೀಕರಿಸಲಾಗಿದೆ. ಇಲ್ಲಿಯವರೆಗೆ ಸಂಗ್ರಹವಾಗಿರುವ ನಿಧಿ ಒಟ್ಟು ಹದಿನೈದು ಲಕ್ಷಗಳನ್ನು ಹುತಾತ್ಮರ ಅವಲಂಬಿತರ ಏಳಿಗೆಗಾಗಿ ಬಳಸಲಾಗುತ್ತಿದೆ ಎಂದು ತಿಳಿಸಿದರು. ಇನ್ನು ಈಶ್ವರ ಖಂಡ್ರೆ ಅವರು ಮಾತನಾಡಿ, ಕೇವಲ ಮನುಷ್ಯರು ಅಲ್ಲ, ಅರಣ್ಯ ಸಿಬ್ಬಂದಿಗಳು ಅಲ್ಲದೆ ಕಾಡನ್ನು ರಕ್ಷಿಸುವುದು ಜನರ ಕರ್ತವ್ಯವೂ ಆಗಿದೆ ಎಂದು ಇದೇ ವೇಳೆ ಅವರು ತಿಳಿಸಿದರು.
ಸುಮಾರು ಜನ ಅರಣ್ಯ ಸಿಬ್ಬಂದಿಗಳು ಯಾರು ಕಳ್ಳಬೇಟೆ ಮಾಡುವಂತವರಿದ್ದಾರೆ, ಅವರ ವಿರುದ್ಧ ಸೆಣಸಾಡಿ ಹುತಾತ್ಮರಾಗಿದ್ದಾರೆ, ಒತ್ತುವರಿದಾರ ದ್ವೇಷಕ್ಕೆ ಗುರಿಯಾಗಿದ್ದಾರೆ. ಮಾನವ ಪ್ರಾಣಿ ಸಂಘರ್ಷದಲ್ಲಿ ಇವತ್ತು ಜನರ ಜೀವ ಉಳಿಸಲಿಕ್ಕೂ ಹುತಾತ್ಮರಾಗಿದ್ದಾರೆ. ಅರಣ್ಯ ನಾಶ ಮಾಡುವಂತಹ ಕಾಡ್ಗಿಚ್ಚೇನಿದೆ, ಆ ಕಾಡ್ಗಿಚ್ಚನ್ನು ಇವತ್ತು ತಡೀಲಿಕ್ಕೆ ಅದರಲ್ಲೂ ಸುಮಾರು ಜನ ಹುತಾತ್ಮರಾಗಿದ್ದಾರೆ. ಒಂದು ಜನ ಈ ಅರಣ್ಯ ಸಂರಕ್ಷಣೆಯಲ್ಲಿ ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ. ಹದಿನೇಳುನೂರ ಮೂವತ್ತರಲ್ಲಿ ಒಂದು ದೊಡ್ಡ ಹತ್ಯಾಕಾಂಡ ಆಗುತ್ತೆ. ಮಹಾರಾಜ ಹೊಸ ಅರಮನೆ ಕಟ್ಟಬೇಕು ಅಂತ ಹೇಳಿ ಅವನ ಸೈನಿಕರಿಗೆ ಅರಣ್ಯಕ್ಕೆ ಹೋಗಿ ಮರ ಕಟ್ಕೊಂಡು ಬರ್ರಿ ಅಂತ ಹೇಳಿ ಆದೇಶ ಕೊಟ್ಟಂತಹ ಸಂದರ್ಭದಲ್ಲಿ ಅರಣ್ಯದ ಬಗ್ಗೆ, ಮರಗಿಡಗಳ ಬಗ್ಗೆ ಭಾವನಾತ್ಮಕವಾದಂತಹ ಒಂದು ಅವಿನಾಭಾವವಾದಂತಹ ಸಂಬಂಧ ಇಟ್ಕೊಂತ ನಮ್ಮ ಬಿಷ್ಣೋಯಿ ಸಮುದಾಯದವರು ಅದರ ವಿರುದ್ಧ ಹೋರಾಟ ಮಾಡ್ತಾರೆ. ಅತೀತವಾಗಿ ಹೋರಾಟ ಮಾಡಿದಂತ ಅವರಿಗೆ ಅಭಯ್ ಸಿಂಗ್ ಅನ್ನುವಂತ ರಾಜನ ಒಬ್ಬ ಗಿರಿಧರ್ ಅನ್ನುವಂತ ಸೈನಿಕರ ಮುಖ್ಯಸ್ಥ ಅವ್ರ ಮೇಲೆ ಇವತ್ತು ಸುಮಾರು ಮೂರ್ನೂರ ಅರವತ್ಮೂರು ಜನ ಹುತಾತ್ಮರಾಗ್ತಾರೆ.
ದೇಶದಲ್ಲಿ ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಕ್ಟೋಬರ್ ಹನ್ನೊಂದನೇ ತಾರೀಕು ಇವತ್ತು ಸೇರಿ ಸಂರಕ್ಷಣೆಯಲ್ಲಿ ಹುತಾತ್ಮರಾದಂಥ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರಿಗೆ ನಿಮ್ಮ ಜೊತೆ ಸೇರ್ಕೊಂಡು ಹುತಾತ್ಮರಾದಂಥ ಎಲ್ಲ ಅರಣ್ಯ ಇಲಾಖೆಯ ಸಿಬ್ಬಂದಿಯವರಿಗೆ ಮಾಡ್ತಕ್ಕಂಥದ್ದು ಅರಣ್ಯ ಇಲಾಖೆಯ ಜವಾಬ್ದಾರಿ ಅಷ್ಟೇ ಅಲ್ಲ, ಎಲ್ಲರ ಜವಾಬ್ದಾರಿ. ಎಲ್ಲರೂ ಕೂಡ ಸಂರಕ್ಷಣೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ವರ್ಷಗಳಿಂದ ಕೆಲಸವನ್ನ ಮಾಡ್ತಾ ಬರ್ತಾ ಇದ್ದಾರೆ. ಗಾಂಧೀಜಿಯವರು ಒಂದು ಮಾತು ಹೇಳಿದ್ರು, ಪರಿಸರ ಅವಶ್ಯಕತೆಗಳನ್ನ ಪೂರೈಸ್ತದೆ ಹೊರತು ನಮ್ಮ ದುರಾಶೆಗಳನ್ನಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಅರ್ಥ ಮಾಡ್ಕೊಂಡ್ರೆ ಪ್ರಕೃತಿಯನ್ನು ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಭೌಗೋಳಿಕ ಪ್ರದೇಶ ಎಷ್ಟಿದೆ? ಕನಿಷ್ಠ ಮೂವತ್ತು ಪರ್ಸೆಂಟ್ ಅವರು ಮೂವತ್ತು ಅಂತ ಹೇಳಿದೆ, ಮೂವತ್ಮೂರು ಅಂತ ಹೇಳ್ತಾ ಇದ್ದಾರೆ. ರಾಜ್ಯದಲ್ಲಿ ಇರ್ತಕ್ಕಂಥದ್ದು ಇಪ್ಪತ್ತೆರಡು ಪರ್ಸೆಂಟ್ ಮಾತ್ರ. ನಲವತ್ತೊಂದು ವರ್ಷಗಳಿಂದ ರಾಜಕಾರಣದಲ್ಲಿ ಹೆಚ್ಚಾಗ್ಲಿ ಅಂತೇಳಿ ಹಾರೈಸ್ತೇನೆ. ಅದನ್ನ ಸಂರಕ್ಷಿಸ್ತಕ್ಕಂಥದ್ದು ಮತ್ತೆ ವನ್ಯಜೀವಿಗಳನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು ಇಲಾಖೆಯ ಸಿಬ್ಬಂದಿ ವರ್ಗದವರು ಅಷ್ಟೇ ಅಲ್ಲ, ಎಲ್ಲ ಆನೆಗಳ ಸಂಖ್ಯೆಯಲ್ಲಿ ನಾನು ಸೇರಿದ್ದೀನಿ. ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಚಿರತೆಗಳ ಸಂಖ್ಯೆ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅವೆಲ್ಲ ಸಂತೋಷದ ವಿಚಾರನೇ. ಆದರೆ ಅವುಗಳನ್ನು ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥದ್ದು. ನಾವು ಹಿಂದಿನ ಮೂರನೇ ತಾರೀಕೆಲ್ಲ ಸಭೆ ನಡೆದದ್ದು ಹೇಳ್ತಿದ್ದೆ ನಾನು ಅವರಿಗೆ ಜೀವನ ಕರ್ತವ್ಯ ಇದೆ. ಅದಕ್ಕೆ ಅರ್ಪಿಸಿದ್ದೀವಿ. ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡಿದ್ದೀವಿ. ವರ್ಗದವರಿಗೆ ಅವರ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಇದೆಯಲ್ಲ, ಬೇರೆಯವರಿಗೆ ಸ್ಫೂರ್ತಿ ಸ್ಫೂರ್ತಿ ಆದಾಗ ಮಾತ್ರ ನಾವು ಇವರಿಗೆ ಸ್ಮರಿಸ್ಕೊಳ್ಳೋದಕ್ಕೆ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.